ದೇವ್ರಕೊಲ್ಲಿ ಪಾಸ್ ಆಗಿ ಮದೆನಾಡ ಮಧ್ಯದಲ್ಲಿ ಒಂದು ದೊಡ್ಡ ಟರ್ನಲ್ಲಿ ವೆಹಿಕಲ್, ಇದು ಪ್ರೈವೇಟ್ ಬಸ್ ಏನೋ ಬಿದ್ದಿದೆ, ನೈಟ್ ಬರುವಂಥ ಬಸ್ಸು. ಸೊ ಫುಲ್ ಟ್ರಾಫಿಕ್ ಇದೆ. ಬಿದ್ದ ಸ್ಪಾಟಿಂದ ಆಚೆಗೂ ಮತ್ತು ಈಚೆಗೂ ತುಂಬ ಟ್ರಾಫಿಕ್ ಇದೆ. ಇನ್ನು ಯಾವುದೇ ಕ್ರೇನ್ ಆಗಲಿ ಅಥವಾ ಪೊಲೀಸ್ ಆಗಲಿ ಬರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಟೈಮ್ ಸೆವೆನ್ ಟೆನ್ ಆಗ್ತಾ ಇದೆ. ಬನ್ನಿ, ನಾನು ಆ ಸ್ಪಾಟ್ ಹತ್ರ ಹೋಗ್ತೀನಿ, ನೋಡೋಣ ಹೇಗಿದೆ ಸಿಚುವೇಶನ್ ಅಂತ. ನಾನು ಇಷ್ಟು ಇಷ್ಟು ಇಲ್ಲಿ ಸುಮಾರೊಂದು ಹಾಫ್ ಆನ್ ಅವರ್ ಕೂತಿದ್ದೀನಿ. ಯಾವುದಾದ್ರೂ ಆ್ಯಂಬುಲೆನ್ಸ್ ಎಮರ್ಜೆನ್ಸಿ ಅಂತ ಬಂದರೆ ಪಾಸ್ ಆಗೋಕ್ಕಂತೂ ಇಂಪಾಸಿಬಲ್. ಸೊ ಬನ್ನಿ ಆ ಸ್ಪಾಟಿಗೆ ಹೋಗೋಣ. ಎಲ್ಲರೂ ವೆಹಿಕ್ ವೆಹಿಕಲಲ್ಲೇ ಕೂತ್ಕೊಂಡಿದ್ದಾರೆ. ಆ ಬಸ್ ಬಿದ್ದ ಆ ಕಡೆಯಿಂದ ಬಂದವರು ನಡ್ಕೊಂಡು ಬಂದು ಈಚೆಗೆ ಬರ್ತಾಯಿದ್ದಾರೆ ಬಸ್ಸಲ್ಲಿ. ಸಾರಿ, ಬೈ ವಾಕ್ ಬಂದುಬಿಟ್ಟು ಈಚೆಯಿಂದ ಯಾವುದಾದ್ರೂ ವೆಹಿಕಲಲ್ಲಿ ಹೋಗ್ತಾ ಇದ್ದಾರೆ. ಸೊ ಫುಲ್ ಬ್ಲಾಕ್ ಆಗಿದೆ. ನಾನಿವಾಗ ನಿಯರ್ಲಿ ಒನ್ ಕಿಲೋಮೀಟ್ರ್ ಅಷ್ಟು ನಡ್ಕೊಂಡು ಬಂದಿದ್ದೀನಿ. ಅಂದರೆ ನೈಟಲ್ಲಿ ಆಗಿದಂಥ ಘಟನೆ, ಅದರ ನಂತರ ಬಂದ ವೆಹಿಕಲೆಲ್ಲ ಇಲ್ಲೇ ಸ್ಟಾಪ್. ಜೋಡುಪಾಲ, ಸಾರಿ ಮದೆನಾಡಲ್ಲ, ಜೋಡುಪಾಲ. ಈ ಜೋಡುಪಾಲದ ಏರಿಯಾದಲ್ಲಿ ಆಗಿರುವಂಥದ್ದು. ಇಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿತ್ತಲ್ಲ, ಆವಾಗ ಇಲ್ಲಿ ಒಂದು ಮನೆ ಇತ್ತು. ಈ ಮನೆ ನೋಡಿ ಹೇಗೆ ಮುಳುಗಡೆ ಆಗಿದೆ ಆಯಿತಾ. ಈಗ ಇದರಲ್ಲಿ ಯಾರು ವಾಸ ಮಾಡ್ತಾ ಇಲ್ಲ. ನೋಡಿ, ಇದೇ ಮನೆ. ನೋಡಿ, ಫ್ಲಡ್ ಆಗುವಾಗ ಇಲ್ಲೆಲ್ಲ ದೊಡ್ಡ ದೊಡ್ಡ ಮರದ ದಿಮ್ಮಿಗಳೆಲ್ಲ ಬಂದು ಈ ಮನೆಗೆ ತಾಗಿತ್ತು. ಹಾಗೆ ಸುಮಾರು ಡ್ಯಾಮೇಜ್ ಆಗಿದೆ ನೋಡಿ ಹೇಗಿದೆ ಅಂತ. ಬನ್ನಿ, ಇನ್ನು ಮೇಲೆ ಹೋಗಬೇಕು, ತುಂಬ ಮೇಲೆ ಹೋಗ್ಬೇಕು ಅನಿಸುತ್ತೆ. ನಿಮಗೆ ಕಾಣ್ಬೋದು ಅಲ್ಲಿ ಮೇಲ್ಗಡೆ ಮೇಲ್ಗಡೆ ತನಕ ವೆಹಿಕಲ್ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ಈ ಟರ್ನಲ್ಲಿ ಬಿದ್ದಿರಬೇಕು. ಬನ್ನಿ ಹೋಗಿ ನೋಡೋಣ. ನೋಡಿ ಹೇಗೆ ಬಿದ್ದಿದೆ ಅಂತ.
ಇದು ಗೌರಿಶಂಕರ್ ಬಸ್ ಕ್ರೇನ್ ಇವಾಗ ಬಂದಿದೆ. ಓಕೆ, ವೆಹಿಕಲ್ ಹತ್ರ ಹೋಗುವ, ಇಲ್ಲಾಂತಂದ್ರೆ ನಮಗೆ ಮೂವ್ ಮಾಡೋಕ್ಕಾಗಲ್ಲ. ರೋಡಲ್ಲಂತೂ ಗಾಡಿ ಇದೆ ನಮ್ಮದು ಸಹ. ನೋಡಿ, ಬೆಳಗ್ಗೆದು ಸೂರ್ಯನ ಕಿರಣ ನೋಡಿ ಬೆಟ್ಟದ ಮೇಲೆ ಹೇಗೆ ಬಂದು ಬಿದ್ದಿದೆ. ಸೌಂಡ್ ಬರ್ತಾ ಉಂಟು ಅದ್ರದ್ದು ತೆಗಿತಾ ಇರೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲೋ ಟ್ರೀ. ಇದ್ರ ಪಕ್ಕದಲ್ಲೇ ಮಾವಿನಕಾಯಿ ಬಿಟ್ಟಿದೆ.
ಶ್ರೀಕಾಂತ್.
ತುಂಬ ವೆಹಿಕಲ್ ಇರೋ ಕಾರಣ ಹೆವಿ ವೆಹಿಕಲ್ಸ್ ಕೂಡ ಇದೆ. ಇವಾಗ ನಾವು ಈ ರೂಟಲ್ಲಿ ಹೋದರೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಈ ವೆಹಿಕಲ್ಗಳ ಬ್ಯಾಕ್ ಹೋದರೆ ಒಂದು ಟೈಮ್ ಅಂತೂ ಹೇಗಿದ್ರೂ ನಮ್ಮದು ಕನ್ಸ್ಯೂಮ್ ಆಗೇ ಆಗುತ್ತೆ. ಅದ್ರ ಜೊತೆಗೆ ನಾವೀಗ ಸೆಕೆಂಡ್ ಗೇರಲ್ಲಿ ಮೂವ್ ಮಾಡಬೇಕಾಗುತ್ತೆ. ಅಪ್ ಟು ಎಲ್ಲಿ ತನಕ ಅಂತ ಗೊತ್ತಿಲ್ಲ. ಬಟ್ ನಾವು it is better ನಾನು ಕಾ ನನ್ನ ಕಾರ್ನ ಒಂದು ಸೈಡ್ಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಹೋದರೆ ನನಗೆ ಅಟ್ಲೀಸ್ಟ್ ಟೈಮ್ ಅಂತೂ ಸೇವ್ ಮಾಡ್ಲಿಕ್ಕಾಗಲ್ಲ, ಪೆಟ್ರೋಲ್ ಅಂತೂ ಸೇವ್ ಮಾಡ್ಬೋದು. ಸೊ ನಾನು ನನ್ನ ವೆಹಿಕಲ್ನ ಸೈಡ್ಗೆ ಪಾರ್ಕ್ ಮಾಡ್ತೀನಿ. ಎಲ್ಲ ಇದು ಟ್ರಾಫಿಕ್ ಕ್ಲಿಯರ್ ಆದಮೇಲೆ ನಾನು ನನ್ನ ಗಾಡಿನ ಮೂವ್ ಮಾಡ್ತೀನಿ. ಆ ಸಂದರ್ಭದಲ್ಲಿ ಆ ವೆಹಿಕಲ್ ಅದನ್ನು ಸಹ ಅಲ್ಲಿ ಬಸ್ ಏನಿದೆ ಗೌರಿ ಗೌರಿಶಂಕರ, ಆ ಬಸ್ಸನ್ನು ಸೈಡ್ ಮಾಡಿರ್ತಾರಲ್ಲ, ಅಲ್ಲಿದ್ದು ವೀಡಿಯೋನ ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಶುರು ಮಾಡಬೇಕಾಗ್ಲೇ ಹೇಳಿದ್ದೆ ಆ್ಯಂಬುಲೆನ್ಸ್ ಎಲ್ಲ ಬಂದರೆ ಕಷ್ಟ ಆಗಿರ್ಬೋದು ಅಂತ. ನೋಡಿ ಪಾಪ ರಾತ್ರಿ ಇಡೀ ಆ್ಯಂಬುಲೆನ್ಸ್ ಅಲ್ಲೇ ಇತ್ತು ಕಾಣಿಸುತ್ತೆ. ಆ್ಯಂಬುಲೆನ್ಸ್ಗಳು ಬರ್ತಾ ಇದೆ. ಇದು ಎರಡನೇ ಆ್ಯಂಬುಲೆನ್ಸ್ ನೋಡಿ. ನನ್ನ ಗಾಡಿನ ಇಲ್ಲಿ ಸೈಡ್ಗೆ ಪಾರ್ಕ್ ಮಾಡಿದ್ದೀನಿ. ಎಲ್ಲರೂ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಸೆಕೆಂಡ್ ಗೇರ್ ಫಸ್ಟ್ ಗೇರೆಲ್ಲ ಹೋಗಬೇಕು, ಸುಮ್ಮನೆ ಪೆಟ್ರೋಲ್ ವೇಸ್ಟ್. ಹೇಗಿದ್ರು ಟೈಮ್ ಅಂತೂ ವೇಸ್ಟ್ ಆಗುತ್ತೆ. ಅದಕ್ಕಿಂತ ಸೈಡ್ ಗಾಡಿ ಪಾರ್ಕ್ ಮಾಡಿದ್ರೆ ಈ ಹೆವಿ ವೆಹಿಕಲ್ಸ್ ಬಸ್ ಕಾ ಎಲ್ಲ ಹೋದಾಗ ರೂಟ್ ಕ್ಲಿಯರ್ ಆಗುತ್ತೆ. So we can move fastly. ಬೆಳಿಗ್ಗೆ ಐದುವರೆಗೆ ಬಿದ್ದಿದೆ ಅಂತೆ ಬಸ್ ನೋಡಿ. ಬೆಳಿಗ್ಗೆ ಐದುವರೆಗೆ ಬಿದ್ದಿದ್ದು. ಡ್ರೈವರ್ ಎದ್ದಿದ್ದಾನೆ, ಮೆಲ್ಲ ನೋಡಿದ್ದಾನೆ ಅವನಿಗೇನಾದರೂ ಪೆಟ್ಟಾಗಿದೆ ಅಂತ. ಅವನು ಸೇಫ್ ಆಗಿದ್ದಾನೆ, ಸೊ ಅವನು ಎಸ್ಕೇಪ್ ಆಗ್ಬಿಟ್ಟ. ಬಸ್ಸಲ್ಲಿದ್ದ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ತರಚದ ಗಾಯಗಳ ಆಗಿದ್ದು ಬಿಟ್ಟರೆ ಬೇರೆ ಏನು ಮೇಜರ್ ಆಗಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.